ಹೇಳ್ರಿ.
ಶ್ರೀ ಸುರೇಶ್ ದೇಶಪಾಂಡೆ, ಯಾದಗಿರಿ ಗುರುರಾಜ ಸೇವಾ ಟ್ರಸ್ಟದ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಹೆಮ್ಮೆಯ ವಿಷಯ ಏನೆಂದರೆ, ಹಾಗೂ ಯಾದಗಿರಿ ನಗರದ ಇತಿಹಾಸದಲ್ಲಿಯೇ ಈ ಒಂದು ಹೇಳಿಕೆ ನಡೆಯುತ್ತಿರುವುದು ಭಾಳ ಸಂತೋಷದಾಯಕ ನನಗೆ ಅನ್ನಿಸ್ತಾ ಇದೆ. ಅಷ್ಟೇ ಹೆಮ್ಮೆಯೂ ಕೂಡ ಇದೆ. ಇವತ್ತಿನ ಈ ಒಂದು ಪ್ರಕಟಣೆ ಮೂಲಕ ತಿಳಿಸುವುದೇನೆಂದರೆ, ಯಾದಗಿರಿ ನಗರಕ್ಕೆ ಪ್ರಪ್ರಥಮವಾಗಿ ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಾವಿರದ ಎಂಟು ಸುಬುಧೇಂದ್ರ ತೀರ್ಥರು ಇಪ್ಪತ್ತೆರಡು ಒಂದು ಅಂದರೆ ಸೋಮವಾರ ನಾಳೆ ಐದು ಗಂಟೆಗೆ ಯಾದಗಿರಿ ನಗರಕ್ಕೆ ಪುರ ಪ್ರವೇಶ ಯಾದಗಿರಿ ನಗರಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಇದು ಒಂದು ಒಂದು ಒಳ್ಳೆಯ ಸಂತೋಷದ ಮತ್ತು ಶುಭದಾಯಕ ಸುದ್ದಿ ಅಂತ ಹೇಳ್ತೀನಿ. ಯಾಕಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಈ ವಿಷಯವನ್ನು ಶ್ರೀಗಳು, ಮಂತ್ರಾಲಯ ಶ್ರೀಗಳು, ನಾವು ಯಾವೂರದು ಅಲ್ಲಲ್ಲ, ಜಿತಾಮಿತ್ರ ರಾಯರ ದರ್ಶನಕ್ಕೆ ಹೋದಾಗ ಆ ಆರಾಧನೆಯಲ್ಲಿ ಶ್ರೀಗಳು ಒಂದು ಹೆಮ್ಮೆಯ ವಿಷಯವನ್ನು ಹೇಳಿದರು. ಯಾವ ವಿಷಯ ಸಮಸ್ತ ಜಗತ್ತಿನಲ್ಲಿ ಚರ್ಚೆ ಆಗ್ತಾ ಇದೆ, ಅದು ಒಂದು ಶುಭ ದಿನ ಇಪ್ಪತ್ತೆರಡನೇ ತಾರೀಕು ಸಮಸ್ತ ಜಗತ್ತಿಗೆ ಒಂದು ತಿಳಿಸುವಂಥ ಒಂದು ಸಂತೋಷದಾಯಕಂಥ ರಾಮನ ಪ್ರಾಣದೇವರ ಪ್ರತಿಷ್ಠಾಪನೆ ನಡೀತಾ ಇದೆ. ಅಂದಿನ ದಿನವೇ ಮೂಲ ರಾಮದೇವರು ಯಾದಗಿರಿಗೆ ಆಗಮಿಸ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆಯ ಒಂದು ಶುಭ ದಿನ, ಇದು ಸಂತೋಷದಾಯಕ ದಿನ. ಮೂಲ ರಾಮದೇವರ ಸಹಿತ ಶ್ರೀ ಶ್ರೀಗಳು ಯಾದಗಿರಿಗೆ ಆಗಮಿಸಿ ಎರಡು ದಿನಗಳ ಕಾರ್ಯಕ್ರಮ ಯಾದಗಿರಿಯಲ್ಲಿ ನಡೆಸಿಕೊಡ್ತಾ ಇದ್ದಾರೆ. ಇಪ್ಪತ್ತೆರಡನೇ ತಾರೀಕು ಅವರ ಶೋಭಾಯಾತ್ರೆ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭವಾಗಿ ಶ್ರೀಕೃಷ್ಣ ಮಂದಿರದಿಂದ ರಾಘವೇಂದ್ರ ಸ್ವಾಮಿ ಮಠದವರೆಗೆ ನಡೀತಾ ಇದೆ.
ಇಲ್ಲಿ ಹೊಸಳ್ಳಿ ಕ್ರಾಸ,
ಹೊಸಳ್ಳಿ ಕ್ರಾಸ್ ರಾಘವೇಂದ್ರ ಸ್ವಾಮಿ ಮಠದವರೆಗೆ ನಡೀತಾ ಇದೆ. ಹಾಂ, ಯಜ್ಞವಲ್ಕ್ಯ ದೇವಸ್ಥಾನ ಅಥವಾ ಶ್ರೀಕೃಷ್ಣ ಮಂದಿರ ಎರಡೂ ಒಂದೇ.
ಯಜ್ಞವಲ್ಕ್ಯ ದೇವಸ್ಥಾನ. ಹ್ಞೂ
ಅಲ್ಲಿಂದ ರಾಘವೇಂದ್ರ ಸ್ವಾಮಿ
ಅಲ್ಲಿಂದ ರಾಘವೇಂದ್ರ ಸ್ವಾಮಿ ಮಠದವರೆಗೆ ಈ ಒಂದು ಶೋಭಾಯಾತ್ರೆ ನಡೀತಾ ಇದೆ.
ಶೋಭಾ.
ಹಾಂ.
ಅದಕ್ಕೆ ಸಾಕಷ್ಟು ಒಂದು ಭಕ್ತರ ಸಹಕಾರ ಕೂಡ ನಮಗೆ ಸಿಗ್ತಾ ಇದೆ ಇವತ್ತಿನ ದಿವಸ ನಾವು ನೋಡಿದರೆ.
ಅದ ಕಾರ್ಯಕ್ರಮದ ವಿವರ ನಂತರ ಏನು ನಡೀತದೆ ಅದು ಹೇಳ್ರಿ.
ಕಾರ್ಯಕ್ರಮದ ವಿವರ ಈ ಶೋಭಾಯಾತ್ರೆ ನಂತರ ಎಂಟು ಗಂಟೆಗೆ ಶ್ರೀ ಸುರೇಶ್ ದೇಶಪಾಂಡೆ ಅವರ ಮನೆಯಲ್ಲಿ, ಅಂದರೆ ನಮ್ಮ ಮನೆಯಲ್ಲಿ,
ಹಾಂ ಹಾಂ ಹ್ಞೂ
ರಾಘವೇಂದ್ರ ಕಾಲನಿ ಇರ್ತಂಥ ನಮ್ಮ ಮನೆಯಲ್ಲಿ ತೊಟ್ಟಿಲು ಸೇವೆ, ಶ್ರೀ ಮೂಲ ರಾಮದೇವರ ತೊಟ್ಟಿಲು ಸೇವೆ ಪೂಜೆ ನಡೀತಾ ಇದೆ ಹಾಂ ಜನ್ಮದಿನದ.
ರಾಮನ ಜನ್ಮದಿನ.
ನಂತರ ಎಂಟು ಗಂಟೆ ನಂತರ ಶ್ರೀಗಳು ಫಲಮಂತ್ರಾಕ್ಷತೆ ಕೊಡುವರು ಎಲ್ಲ ಭಕ್ತಾದಿಗಳಿಗೆ. ನಂತರ ಪ್ರಸಾದ ವ್ಯವಸ್ಥೆ ಕೂಡ ಇರುವುದು. ಅದಕ್ಕೆ ಅವತ್ತಿನ ದಿವಸ ಅತಿ ವಿಜೃಂಭಣೆಯಿಂದ ಅನೇಕ ಸಂಘಟನೆಗಳು ಕೂಡ ಇಲ್ಲಿ ಪಾಲ್ಗೊಳ್ಳುವಂಥ ನಿರೀಕ್ಷೆ ಇದೆ. ಭಜನಾ ಮಂಡಳಿ, ಅನೇಕ ಭಜನಾ ಮಂಡಳಿಗಳು, ಆಮೇಲೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ಬಜರಂಗದಳ ಕಾರ್ಯಕರ್ತರು, ರಾಯಚೂರಿನಿಂದ ಅನೇಕ ಭಜನಾ ಮಂಡಳಿಗಳು ಮತ್ತು ಯಾದಗಿರಿಯ ಭಜನಾ ಮಂಡಳಿಗಳು ಸ್ವ ಇಚ್ಛೆಯಿಂದ ಸಮವಸ್ತ್ರವನ್ನು ಧರಿಸಿ ಅವರು ಭವ್ಯವಾಗಿ ಒಂದು ಸ್ವಾಗತವನ್ನು ಮಾಡಬೇಕಂತ ನಿರ್ಣಯ ತೆಗೆದುಕೊಂಡಿದ್ದಾರೆ. ಇದೊಂದು ಸಂತೋಷದಾಯಕ ಸುದ್ದಿ ಯಾದಗಿರಿ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ.
ಎರಡನೇ ದಿನದ ಕಾರ್ಯಕ್ರಮ.
ಎರಡನೇ ದಿನದಾಗ ನಾನು ಹೇಳ್ತಿದ್ದೀನಿ, ಎರಡನೇ ದಿನ ನೇರವಾಗಿ ಶ್ರೀಗಳು ಮುಂಜಾನೆ ಎಂಟು ಗಂಟೆಯಿಂದ ಕಾರ್ಯಕ್ರಮ ಬಿಡದೆ ಕಾರ್ಯಕ್ರಮ ಇರ್ತವೆ. ಎಂಟು ಗಂಟೆಗೆ ಪ್ರಪ್ರಥಮವಾಗಿ ಪಾದಪೂಜೆ, ಸಾಮೂಹಿಕವಾಗಿ ಪಾದಪೂಜೆ.
ಹ್ಞೂ ಹ್ಞೂ
ಶ್ರೀಗಳು ಹೇಳಿದ್ದಾರೆ ಯಾವುದೇ ಭೇದ ಭಾವ ನನ್ನ ಹತ್ರ ಇಲ್ಲ ಅಂತ. ಇದು ಒಂದು ಸಂತೋಷ, ಸಾರ್ವಜನಿಕರಿಗೆ ತಿಳಿಸುವಂಥ ಒಂದು ಸಂತೋಷ ಸುದ್ದಿ.
ಎಲ್ಲರೂ ಪಾಗ್ ಭಾಗವಹಿಸ್ಬೋದಾ?
ಹಾಂ ಹಾಂ ಸಾರ್ವಜನಿಕರು ಸಾರ್ವಜನಿಕರು ನೇರವಾಗಿ ಹೇಳಿದ್ದಾರೆ, ನನ್ನಲ್ಲಿ ನನ್ನಲ್ಲಿ ಯಾವ ಭೇದ ಭಾವ ಇಲ್ಲ, ನಾನು ಮಂತ್ರಾಲಯ ಮಠದ ಪೀಠಾಧಿಪತಿ, ಶ್ರೀಗಳು ಹೆಂಗೆ ಬಂದಿದ್ದಾರೆ, ಪ್ರಭು ರಾಘವೇಂದ್ರ ಸ್ವಾಮಿಗಳು ಹೆಂಗೆ ಬಂದಿದ್ದಾರೆ, ಅವರ ಒಂದು ಅನುಯಾಯಿಯಾಗಿ ನಾನು ಅವೆಲ್ಲ ಆದರ್ಶ ತತ್ವವನ್ನು ಪಾಲಿಸ್ತಾ ಇದ್ದೇನೆ ಅಂತ ನನಗೆ ಎರಡು ಮೂರು ಸಲ ಪ್ರತ್ಯಕ್ಷವಾಗಿ ಹೇಳಿದ್ದಾರೆ.
ಪಾದಪೂಜೆಯಲ್ಲಿ ಎಲ್ಲರೂ ಭಾಗವಹಿಸ್ಬೋದು. ಹ್ಞೂ ಎಂಟು ಗಂಟೆಗೆ ಪಾದಪೂಜೆ, ನಂತರ
ಆ ಪಾದಪೂಜೆ ನಂತರ ಏನಪ್ಪ, ಮುದ್ರಾಧಾರಣೆ.
ಮುದ್ರಾಧಾರಣೆ. ಹಾಂ
ಮುದ್ರಾಧಾರಣೆ ಕೂಡ ಸಾರ್ವಜನಿಕರು ತೆಗೆದುಕೊಳ್ಬೋದು, ಕೇವಲ ಬ್ರಾಹ್ಮಣರಿಗೆ ಸೀಮಿತ ಇಲ್ಲ ನನ್ನ ಮುದ್ರಾಧಾರಣೆ ಅಂತ ನೇರವಾಗಿ ಹೇಳಿದ್ದಾರೆ.
ಹ್ಞೂ ಹಾಂ ನೆಕ್ಸ್ಟ್
ನಂತರ ಏನಪ್ಪ ಅಂತಂದರೆ, ನಂತರ ತುಲಾಭಾರ, ಶ್ರೀಗಳ ತುಲಾಭಾರ ಭಾಳ ಒಂದು ಸಂತೋಷದಾಯಕ ಸುದ್ದಿ.
ಶ್ರೀಗಳ ತುಲಾಭಾರ. ಹ್ಞೂ
ಅವ್ರೇನು ಮಾಡಂತ ಹೇಳಿದ್ದಿಲ್ಲ ನಮ್ಗೆ, ಆದರೆ ನಮಗೊಂದು ಮನಸ್ಸಿಗೆ ಒಂದು ರೀತಿಯಿಂದ ಆ ರೀತಿಯ ಒಂದು ನೆಮ್ಮದಿ, ಅವರ ಒಂದು ವರ್ತನೆಯನ್ನು ನೋಡಿ ಶ್ರೀಗಳ ಒಂದು ಅನುಗ್ರಹ ಎಲ್ಲರಿಗೆ ಆಗಲಂತೇಳಿ ತುಲಾಭಾರ, ಒಂದು ತುಲಾಭಾರದ ನಾಣ್ಯಗಳನ್ನು ಕೂಡ ನನಗೆ ಅನಿಸ್ತದ ಶ್ರೀಗಳೇನಪ್ಪ ಅಂತ ಎಲ್ಲ ಭಕ್ತಾದಿಗಳು ಸಮರ್ಪಣೆ ಮಾಡ್ಬೋದು ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ.
ಹಾಂ
ನಂತರ ಏನಪ್ಪ ಅಂತಂದ್ರೆ ಆಶೀರ್ವಚನ, ಶ್ರೀಗಳಿಂದ ಆಶೀರ್ವಚನ ಸನ್ಮಾನ ಕಾರ್ಯಕ್ರಮ, ಯಾರ್ಯಾರು ಸೇವೆ ಮಾಡಿದ್ದಾರೆ, ಅವ್ರಿಗೆ ಯಾವ ರೀತಿಯಿಂದ ನಾವು ಆಶೀರ್ವಾದ ಮಾಡಬೇಕು, ಮುಂದೆ ಏನು ಕಾರ್ಯಕ್ರಮ ಮಾಡಬೇಕು, ಶ್ರೀಗಳು ಯಾದಗಿರಿ ಭಕ್ತಾದಿ ಜನಗಳಿಗೆ ಸಾರ್ವಜನಿಕವಾಗಿ ಏನು ಮಾಡಬಹುದು ಅನ್ನುವಂಥ ಒಂದು ನಾವು ಬೇಡಿಕೆ ಅವರ ಎದುರು ಇಡ್ತಾ ಇದ್ದೇವೆ.
ಹ್ಞೂ ಹೌದು,
ಸಾರ್ವಜನಿಕವಾಗಿ ಕೇವಲ ಬ್ರಾಹ್ಮಣರಿಗೆ ಸಮ ಮೀಸಲಿಲ್ಲ ಇದು.
ಎಲ್ಲ ಸಮುದಾಯ.
ಸಾರ್ವಜನಿಕವಾಗಿ ಮಂತ್ರಾಲಯ ಮಠದಿಂದ ಕರ್ನಾಟಕದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠದ ಪರವಾಗಿ ಏನನ್ನು ವ್ಯವಸ್ಥೆ ಮಾಡಬಹುದು ಅದನ್ನು ನಾವು ಬೇಡಿಕೆಯನ್ನು ಇಡ್ತಾ ಇದ್ದೇವೆ ನಮ್ಮ ಸಂಸ್ಥೆ ವತಿಯಿಂದ.
ಏನು ನೆಕ್ಸ್ಟ್ ಏನದ, ರಾಮದೇವರ ಪೂಜೆ ಆಶೀರ್ವಚನ ನಂತರ ಸನ್ಮಾನ ಕಾರ್ಯಕ್ರಮ ನಂತರ ರಾಮದೇವರ ಪೂಜೆ ನಡೀತದೆ.
ನೆಕ್ಸ್ಟ್ ಅನಂತರ ಹ್ಞೂ.
ನಂತರ ಏನಪ್ಪ ತೀರ್ಥ ಪ್ರಸಾದ ಇರ್ತದೆ. ಎಲ್ಲ ಭಕ್ತಾದಿಗಳು ಅವರವನ್ನು ಅನುಗ್ರಹ ಪಡ್ಕೋಬೇಕಂಥೇಳಿ ಎಲ್ಲರೂ ವಿಶೇಷವಾಗಿ ನಾನು ನಮ್ಮ ಸಂಸ್ಥೆ ವತಿಯಿಂದ ಯಾದಗಿರಿಯ ಭಕ್ತಾದಿ ಪರವಾಗಿ ನಮ್ಮ ಏನಪ್ಪ ಅಂತ ತಮ್ಮೆಲ್ಲರನ್ನು ಪ್ರಾರ್ಥನೆ ಮಾಡುತ್ತಾ, ಇದೇ ರೀತಿಯಾಗಿ ನನಗೆ ಬಹಳ ಸಂತೋಷ ಆಯಿತು. ಯಾಕಂತಂದರೆ ಕೇವಲ ನಾವು ಸೀಮಿತ ಮಾಡಿಕೊಂಡ್ರೆ ನಮ್ಮ ಸಮಾಜದ ಏಳಿಗೆ ಆಗೋದಿಲ್ಲ ಅಂತ ಹೇಳಿದ್ರು ನನಗೆ ಎಲ್ಲಿ ಜಿತಾಮಿತ್ರ ಗಡ್ಡಿಯಲ್ಲಿ ನೇರವಾಗಿ ಹೇಳಿದ್ರು ಅವರು. ಸುಮಾರು ಸಾವಿರಾರು ಜನ ಇತ್ತು. ಆ ಮಠ ಈ ಮಠ ಈ ಮಠ ಆ ಮಠ ಇಂಥವೆಲ್ಲ ಭೇದ ಭಾವ ಮಾಡಬೇಡ್ರಿ, ನಾನು ಒಂದು ವೇಳೆ ತಪ್ಪು ಮಾಡಿದರೆ ನನ್ನನ್ನು ನೇರವಾಗಿ ಪ್ರತಿಭಟನೆ ಮಾಡಿರಿ ಕೇಳ್ರಿ ಅಂತ ಹೇಳಿದ್ರು. ನೇರವಾಗಿ ಹೇಳಿದ್ರು, ನೀವು ಸುಮ್ಮ ಕೂಡಬೇಡ್ರಿ, ತಪ್ಪು ಮಾಡೋದು ಗುರುನೇ ಇರಲಿ ಯಾರೇ ಇರಲಿ ನೇರವಾಗಿ ಅದನ್ನು ಪ್ರಶ್ನೆ ಮಾಡಿರಿ ಅಂತ ಹೇಳಿದ್ರು. ಅದಕ್ಕೆ ಪರಿಹಾರ ಸಿಗ್ತದೆ. ಯಾವುದೇ ರೀತಿಯಿಂದ ನೀವೇನು ಸಂಕೋಚ ಪಟ್ಟುಕೋಬೇಡ್ರಿ, ತಪ್ಪು ಯಾರೇ ಮಾಡಲಿ ಅದನ್ನು ಖಂಡನೆ ಮಾಡಿರಿ. ಇದನ್ನು ನೇರವಾಗಿ ಹೇಳಿದ್ರು, ಅದು ಭಾಳ ಸಂತೋಷ ಆಗಿದೆ. ಅದಕ್ಕೆ ನಾನು ನೇರವಾಗಿ ನಾವು ಹೇಳ್ತಾ ಇದ್ದೇವೆ ಶ್ರೀಗಳಿಗೆ, ನಮ್ಮ ಯಾದಗಿರಿಯ ಭಾಗದ ಜನರಿಗೆ ತಮ್ಮ ಮಠದ ವತಿಯಿಂದ ಏನಾದರೂ ಸೌಲಭ್ಯ ದೊರಕಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಅವತ್ತಿನ ದಿನ ಶ್ರೀಗಳು ಏನು ಹೇಳ್ತಾರೋ ಗೊತ್ತಿಲ್ಲ, ಅದನ್ನು ನಾವು ಡಿಮಾಂಡ್ ಮಾಡ್ತೇವೆ. ಎಲ್ಲ ಭಕ್ತಾದಿಗಳಿಗೆ, ಯಾದಗಿರಿ ಸಮಸ್ತ ಭಕ್ತಾದಿಗಳಿಗೆ ಈ ಒಂದು ಮಠದ ವತಿಯಿಂದ ನಮ್ಮ ಸಮಾಜದ ಸಾರ್ವಜನಿಕ ಸಮಾಜದ ಉದ್ಧಾರಗಳನ್ನು ಕೇಳ್ಕೊಳ್ತಾ ಈ ಈ ಒಂದು ಒಂದು ಕಾರ್ಯಕ್ರಮಕ್ಕೆ ಸರ್ವ ಭಕ್ತಾದಿಗಳು ಎಲ್ಲರೂ ಎಲ್ಲ ಯಾವ ಜಾತಿ ಮತ ಇಲ್ಲದೆ ಎಲ್ಲರೂ ಭಾಗವಹಿಸ್ಕೊಂಡು ಕೇಳ್ಕೊಳ್ತಾ ನಮ್ಮ ಶ್ರೀಗಳನ್ನು ಬೀಳ್ಕೊಡಬೇಕು ಮಂತ್ರಾಲಯಕ್ಕೆ ಅಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.